ಅದೇ ಪ್ರೀತಿಯನ್ನ ಪಡೆದಂತಹ ಪುಣ್ಯಾತ್ಮ ನಮ್ಮ ಪುನೀತ್ ಸರ್. ಅಪ್ಪು ಅವರು ಅಂದ್ರೆ ಯಾರಿಗೆ ಪ್ರೀತಿ ಇಲ್ಲ? ಬದುಕಿದ್ರೆ ನಾವು ಇಂಥ ಬದುಕು ಬದುಕಬೇಕು ಅಂತ ನಮ್ಮೆಲ್ಲರಿಗೂ ಪರಿಚಯಿಸಿರೋರು ನಮ್ಮ ಕರ್ನಾಟಕ ರತ್ನ ಅಪ್ಪು ಅವರು. ಅವರ ನೆನಪಿನ ಈ ಗೀತ ಲಹರಿ ಕಾರ್ಯಕ್ರಮಕ್ಕೆ ಇಂದಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ ಸಮಾಜ ಸೇವಕರು ಅಂತ ನಾನು ಅಷ್ಟಕ್ಕೆ ಅವರನ್ನ ಸೀಮಿತಗೊಳಿಸಲ್ಲ. ಇವತ್ತಿನ ಯುವ ಸಮೂಹಕ್ಕೆ ಸ್ಫೂರ್ತಿ ಇವರು. ಯಾವತ್ತೂ ಕೂಡ ವಯೋಧರ್ಮವನ್ನು ಮೀರಿ ಸದಾ ತಮ್ಮನ್ನ ತಾವು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಎಲ್ಲರಿಗೂ ಪಾಠವನ್ನ ನೀಡ್ತಾ ಇರೋ ನಮ್ಮ ಮೈಸೂರಿನ ಹೆಮ್ಮೆಯ ಹಿರಿಯರು ನಮ್ಮ ರಘುರಾಮ್ ವಾಜಪೇಯಿ ಸರ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತ ವಿನಂತಿಸ್ತೀನಿ. ಆಗಮಿಸಿರುವಂತಹ ಮೈಸೂರು ಹೋಟೆಲ್ ಮಾಲೀಕರ ಧರ್ಮದತ್ತಿ ಸಂಘದ ಶ್ರೀ ರವಿಶಾಸ್ತ್ರಿ ಸರ್ ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್. ಹಾಗೆ ನಿಮ್ಮೆಲ್ಲರಿಗೂ ಚಿರಪರಿಚಿತರಾಗಿದ್ದಾರೆ. ಎಲ್ಲರಿಗೂ ಅಧಿಕಾರ ಸಿಗುತ್ತೆ ಅಥವಾ ಎಲ್ಲರಿಗೂ ಆಗಲ್ಲ, ಅದನ್ನ ಆಗ ಮಾಡ್ಕೊಂಡಿರುವಂತಹ ನಮ್ಮ ಮೈಸೂರಿನ ಹೆಮ್ಮೆಯ ಗಣ್ಯರಿದ್ದಾರೆ. ನಮ್ಮ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತಿನ ಮೈಸೂರು ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ನಿರಂತರವಾಗಿ ಸಂಗೀತಕ್ಕೆ ತಮ್ಮ ಸೇವೆಯನ್ನ ನಿಸ್ವಾರ್ಥವಾಗಿ ಅರ್ಪಿಸುತ್ತಾ ಎಲ್ಲ ಗಾಯಕ ಗಾಯಕರಿಗೆ, ತೆರೆಮರೆಯ ಕೋಗಿಲೆಗಳಿಗೆ ವೇದಿಕೆಯನ್ನ ನೀಡಿ ಪ್ರಮುಖ ವಾಹಿನಿಗೆ ಕರೆತರುವಲ್ಲಿ ನಮ್ಮ ಸರ್ ಅವರ ಸೇವೆ ಯಾವತ್ತೂ ಯಾವತ್ತೂ ಶ್ರೇಷ್ಠವಾದದ್ದು. ಒಂದು ಜೋರಾದ ಚಪ್ಪಾಳೆ ಡಾಕ್ಟರ್ ನಾಗರಾಜ್ ಭೈರವಿ ಸರ್ ಅವರಿಗೆ. ಹಾಗೆ ಮತ್ತೊಬ್ರು ನಮ್ಮೆಲ್ಲರಿಗೂ ಕೂಡ ಸಮಾಜದ ಆಗು ಹೋಗುಗಳನ್ನ ತುಂಬಾ ಪ್ರಾಮಾಣಿಕವಾಗಿ ಸತ್ಯವಾಗಿ ನಮ್ಗೆ ಏನ್ ನೀಡ್ತಾ ಬಂದಿದೆ ಪತ್ರಿಕೋದ್ಯಮ, ಆ ನಿಟ್ಟಿನಲ್ಲಿ ನಮ್ಮ ಕನ್ನಡಪ್ರಭ ಯಾವತ್ತೂ ಮೇಲುಗೈಯಾಗಿರುತ್ತೆ. ಅಲ್ಲಿನ ಸಂಪಾದಕರಾದಂತಹ ಶ್ರೀ ಅಂಶಿ ಪ್ರಸನ್ನಕುಮಾರ್ ಸರ್ ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತ ನಾನು ವಿನಂತಿಸ್ತಾ ಇದ್ದೀನಿ. ಹಾಗೆ ನಮ್ಮ ಮೈಸೂರು ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿನಲ್ಲಿ ಒಂದಲ್ಲ ಎರಡಲ್ಲ ಮೂರನೇ ಬಾರಿ ಅಧ್ಯಕ್ಷರಾಗಿ ಕನ್ನಡಮ್ಮನ ಸಾಹಿತ್ಯದ ಸೇವೆಯ ರಥವನ್ನ ಅತ್ಯಂತ ಸಮರ್ಥಕವಾಗಿ ಎಳೆದೊಯ್ತಾ ಇರುವಂತಹ ನಮ್ಮ ಮೈಸೂರಿನ ಹೆಮ್ಮೆಯ ಮಡ್ಡಿಕೆರೆ ಗೋಪಾಲ್ ಸರ್ ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಹಾಗೆ ಯಾವತ್ತೂ ಕೂಡ ಅನ್ಸುತ್ತೆ, ಅಯ್ಯೋ ಅವ್ರ ಕುಟುಂಬದಲ್ಲಿ ನಾವು ಕೂಡ ಒಬ್ರಾಗಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ, ಬರೀ ನಾವು ಅವ್ರ ದೂರದಿಂದ ನೋಡಿ ಸಂತೋಷ ಪಡ್ತಾ ಇದೀವಲ್ಲ, ಅವರ ರಕ್ತ ಸಂಬಂಧಿ ಆಗಿದ್ರೆ ಹೇಗಿರುತ್ತೆ ಅಂತ. ಅಂದ್ರೆ ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ನಿಮಗೆ ಗೊತ್ತಾಗಿರ್ಬೇಕು. ನಾವೆಲ್ಲರೂ ಆಕಾಶದ ಎತ್ತರದಲ್ಲಿ ನೋಡುವಂತಹ ನಮ್ಮ ಡಾಕ್ಟರ್ ಪದ್ಮಶ್ರೀ ಪುರಸ್ಕೃತ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದವರೇ ಆಗಿ ನಮ್ಮೊಟ್ಟಿಗೆ ಒಳ್ಳೆ ನಮ್ಮನ್ನು ಕೂಡ ಒಂದು ಅವರದೇ ಒಂದು ಸಮಾನರಾಗಿ ನೋಡುವಂತಹ ಹಿರಿಯರು ಆದಂತಹ ಶ್ರೀನಿವಾಸ್ ಸರ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಈಗಾಗಲೇ ತಮ್ಮ ಗಾನ ಸುಧೆಯ ಮೂಲಕ ನಿಮ್ಮೆಲ್ಲರ ಮನವನ್ನ ರಂಜಿಸಿದಂತಹ ಕೆಇಬಿ ಗುತ್ತಿಗೆದಾರರು ಆದಂತಹ ಶ್ರೀ ಅನಿಲ್ ಕುಮಾರ್ ಸರ್ ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಹಾಗೆ ಶ್ರೀ ರಘು ಸರ್ ಅವರು, ಹೋಟೆಲ್ ದೋಸೆ ಅಂದ್ರೆ ಎಲ್ರಿಗೂ ಆಸೆ, ಆದ್ರೆ ನಮ್ಮ ಸರ್ಗೆ ಸಂಗೀತದ ಮೇಲೆ ಆಸೆ. ದೋಸಾ ಪಾಯಿಂಟ್ ಮಾಲೀಕರಾದ್ರೇನು, ಸಂಗೀತ ಸುಧೆಗೆ ಯಾವತ್ತೂ ಸಹಕಾರ ನೀಡುವಂತಹ ಶ್ರೀ ರಘು ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಮತ್ತೊಬ್ಬರಿದ್ದಾರೆ, ಕಲೆಯನ್ನ ಪೋಷಿಸುವಂತವರು ಇನ್ನು. ಹಾಗೆ ಶ್ರೀ ಕಲಾ ಪೋಷಕರಾದಂತಹ ಶ್ರೀ ಮಂಜುನಾಥ್ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಹಾಗೆ ನಯನ ಮ್ಯೂಸಿಕಲ್ ಗ್ರೂಪ್ಸ್ನ ನಯನ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಎಲ್ಲ ಗಣ್ಯಾತಿ ಗಣ್ಯರು ವೇದಿಕೆಯಲ್ಲಿದ್ದಾರೆ. ದೀಪವನ್ನ ಸ್ವಾಗತವನ್ನ ನಮ್ಮ ಗಾಯಕರು ಆದಂತಹ ಶ್ರೀ ರವಿ. ಕಾರ್ಯಕ್ರಮದಲ್ಲಿ ಸಮಯದವನ್ನು ಸಾಕಷ್ಟು ಸಂಗೀತಕ್ಕೆ ಮೀಸಲಿಡಬೇಕಾಗಿ, ಹಾಗಾಗಿ ಎಲ್ಲ ಗಣ್ಯಾತಿ ಗಣ್ಯರು ಒಡಗೂಡಿ ದೀಪವನ್ನ ಬೆಳಗಿ ನಮ್ಮ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಬೇಕಾಗಿ.
Looking for home.
White light hockey, of ಮಾಡ್ಬೇಡ್ರಿ, ವೈಟ್ ಲೈಟ್ ಹಾಕಿ.
And coats. Big.
शुभं कुरु त्वं कल्याणम् आरोग्यं धनसम्पदा। शुभं कुरु त्वं कल्याणम् आरोग्यं धनसम्पदा। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। दीपज्योतिः परब्रह्म दीपज्योतिर्जनार्दनः। दीपज्योतिः परब्रह्म दीपज्योतिर्जनार्दनः। दीपो हरतु मे पापं सन्ध्यादीप नमो।